ಶುಕ್ರವಾರದ ದಿವಸ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡುವ ಸಮಯದಲ್ಲಿ ಈ ದೀಪವನ್ನು ಈ ರೀತಿ ಹಚ್ಚುವುದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಕಡಿಮೆ ಆಗುತ್ತೆ, ದುಡ್ಡಿನ ಅರಿವು ಅನ್ನುವುದು ಹೆಚ್ಚಾಗುತ್ತೆ. ಮನೆಯಲ್ಲಿ ದುಡ್ಡಿನ ಸಮಸ್ಯೆಗಳು ಕಳೆದು, ಸಾಲದ ಸಮಸ್ಯೆಗಳು ಕಳೆದು, ಅನಾರೋಗ್ಯದ ಸಮಸ್ಯೆಗಳು ಕಳೆದು ಜೀವನದಲ್ಲಿ ಉತ್ತಮ ಯೋಗ್ಯವಂತರಾಗಿ ಬದುಕುವ ಸಾಧ್ಯತೆ ಇರುತ್ತೆ. ಬಡತನ ಕೂಡ ನಿವಾರಣೆ ಆಗುತ್ತೆ. ಅದಕ್ಕೆ ದೀಪವನ್ನು ಈ ರೀತಿ ಹಚ್ಚುವುದೇ ಒಂದು ಪರಿಹಾರ ಮಾರ್ಗವಾಗಿರುತ್ತೆ. ಅದನ್ನು ಹೇಗೆ ಹಚ್ಚಬೇಕು, ಯಾವ ವಿಧಾನವನ್ನು ಪಾಲಿಸಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಟಚ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಶಾಶ್ವತವಾಗಿ ಸಿಗುತ್ತೆ. ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವುದು ಸರ್ವೇ ಸಾಮಾನ್ಯವಾಗಿರುತ್ತೆ. ಆದರೆ ದೀಪವನ್ನು ಹಚ್ಚುವುದಕ್ಕೂ ಕೂಡ ಒಂದು ವಿಧಾನ ಇದೆ ಅನ್ನುವುದಾದರೆ ಕೆಲವರಿಗೆ ಗೊತ್ತಿಲ್ಲದಿದ್ದವರು ಪಾಲಿಸಬೇಕಾಗತ್ತೆ. ಅದು ಹೇಗೆ ಅಂತ ನೋಡಬೇಕು, ತಿಳಿದುಕೊಳ್ಳಿ. ಮೊದಲನೇದಾಗಿ ಒಂದು ತಟ್ಟೆಯನ್ನು ಇಡಬೇಕು. ಆ ತಟ್ಟೆಗೆ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯ ಮೇಲೆ ಉಂಗುರದ ಬೆರಳಿನಿಂದ ಓಂ ಶುಭ ಲಾಭ ಎಂದು ಬರೆಯಬೇಕು. ಈಗ ಒಂದು ದೀಪವನ್ನು ಇಡಬೇಕು. ದೀಪಕ್ಕೆ ಮಲ್ಲಿಗೆ ಎಣ್ಣೆಯನ್ನು ಬೆರೆಸಬೇಕು. ಅದರೊಳಗೆ ಎರಡು ಕಲ್ಲುಪ್ಪು ಪುಡಿಯನ್ನು ಹಾಕಬೇಕು. ಅದಾದ ಮೇಲೆ ಇನ್ನೊಂದು ದೀಪವನ್ನು ಅದೇ ರೀತಿಯಲ್ಲಿ ಮಾಡಿಕೊಳ್ಳಬೇಕು. ಈ ರೀತಿ ಮಾಡಿ ದೀಪವನ್ನು ಹಚ್ಚಬೇಕು. ದೀಪ ಬೆಳಗುವಾಗ ಈ ಪುಟ್ಟ ಮಂತ್ರವನ್ನು ಹೇಳುತ್ತಾ ದೀಪವನ್ನು ಹಚ್ಚಬೇಕು. ಓಂ ಮಹಾಲಕ್ಷ್ಮೈ ನಮೋ ನಮಃ, ಓಂ ಮಹಾಲಕ್ಷ್ಮೈ ನಮೋ ನಮಃ, ಓಂ ಮಹಾಲಕ್ಷ್ಮೈ ನಮೋ ನಮಃ. ಈ ಮಂತ್ರ ಹೇಳಿಕೊಂಡು ದೀಪವನ್ನು ಹಚ್ಚುವಾಗ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವಾಗುತ್ತದೆ. ಯಾವಾಗ ದೀಪ ಹಚ್ಚುವಾಗ ಈ ರೀತಿ ಹೇಳ್ತಾರೋ ಮನೆಗೆ ದೈವ ಕಳೆ ಅನ್ನುವುದು ಬರುತ್ತೆ. ದೀಪ ಅಂದರೆ ಜ್ಯೋತಿಯ ಸಂಕೇತ, ಬೆಳಗಿಸುವ ಸಂಕೇತ, ಕತ್ತಲಿನಿಂದ ಬೆಳಕಿನೆಡೆಗೆ ಬರುವ ಸಂಕೇತ. ಈ ಕತ್ತಲಿನಿಂದ ಬೆಳಕಿಗೆ ಬರುವ ಸಮಯದಲ್ಲಿ ಓಂ ನಮೋ ಮಹಾಲಕ್ಷ್ಮೈ ದೈವೈ ನಮಃ ಅಂತ ಹೇಳುವುದರಿಂದ ಲಕ್ಷ್ಮಿ ಬಂದೇ ಬರುತ್ತಾಳೆ. ಜ್ಯೋತಿಯ ಮೂಲಕ, ಬೆಳಕಿನ ಮೂಲಕ ಮನೆ ತುಂಬ ಓಡಾಡುತ್ತಾಳೆ. ಈ ರೀತಿ ಮಾಡಿ ದೀಪವನ್ನು ಹಚ್ಚುವುದರಿಂದ ನಿಮ್ಮ ಮನೆಯಲ್ಲಿ ಸದಾ ದುಡ್ಡು, ಮಹಾಲಕ್ಷ್ಮಿ ತುಂಬಿರುತ್ತಾಳೆ, ಒಡವೆ ವಸ್ತ್ರಗಳು ತುಂಬಿರುತ್ತದೆ. ಬಡತನದಿಂದ ಶ್ರೀಮಂತರ ಎಡೆಗೆ ನಿಮ್ಮ ನಡಿಗೆ ಪ್ರಾರಂಭವಾಗುತ್ತದೆ.